ಹಿಂದಿನ ಕಾಲದಲ್ಲಿ ತಾವು ಗರ್ಭ ಧರಿಸಿದ್ದೇವೆ ಎಂದು ಹೇಗೆ ಗುರುತಿಸಿಕೊಳ್ತಿದ್ರು ನಿಮಗೆ ಗೊತ್ತಾ? ಹಳೆಯ ಅಜ್ಜಿ ಗರ್ಭಿಣಿಯ ಗುರುತು ಹೇಗೆ ಹೇಳ್ತಿದ್ಲು ಗೊತ್ತಾ ನಿಮಗೆ? ಹಳೆ ಕಾಲದಲ್ಲಿ ಟೆಸ್ಟ್ ಕಿಟ್ ಅಂದರೆ ಅರ್ಥವೇ ಇರಲಿಲ್ಲ. ಹಾಸ್ಪಿಟಲ್ಗೆ ಹೋಗುವುದು ಕೂಡ ದೊಡ್ಡ ವಿಷಯವಾಗಿತ್ತು. ಆದರೆ ಅಜ್ಜಿ ತಾಯಂದಿರು ತಮ್ಮ ಅನುಭವದಿಂದಲೇ ಹೇಳ್ತಿದ್ರು, ಈ ಹುಡುಗಿ ಗರ್ಭಿಣಿಯಾಗಿದ್ದಾಳೆ ಅಂತ. ಹೇಗೆ ಅವರಿಗೆ ಹೇಗೆ ಗೊತ್ತಾಗ್ತಿತ್ತು ಗೊತ್ತಾ? ಇವತ್ತಿನ ವಿಡಿಯೋ ನೋಡಿದ ಮೇಲೆ ನೀವು ಹೇಳ್ತೀರಿ, ಹಳೆಯ ಜನರ ಬುದ್ಧಿ ಅದೆಷ್ಟೋ ಚಮತ್ಕಾರ ಅಂತ. ಹಳೆಯ ಅಜ್ಜಿ ಹೇಳಿದ ಲಕ್ಷಣಗಳು. ನಮ್ಮ ಕಾಲದಲ್ಲಿ ಯಾರಾದರೂ ತಿಂಗಳು ಬರದೆ ಹೋದ್ರೆ ಅಜ್ಜಿ ಹೇಳ್ತಿದ್ದಳು, ನಿನ್ನ ಮುಖ ಹೊಳಿತಿದೆ, ಕಣ್ಣು ಚುರುಕಾಗಿ ಕಾಣ್ತಿವೆ, ಏನೋ ಹೊಸ ಜೀವ ಬಂದಂತೆ ಇದೆ ಅಂತ ಹೇಳ್ತಿದ್ರು. ಕೆಲವೊಮ್ಮೆ ಅವರು ಶರೀರದ ಬದಲಾವಣೆಗಳಿಂದಲೇ ತಿಳಿದುಕೊಳ್ತಿದ್ರು. ಹೊಟ್ಟೆಯ ಕೆಳಭಾಗದಲ್ಲಿ ಬಿಗಿತ ಆಗುವುದು, ಬೆಳಗ್ಗೆ ಎದ್ದಾಗ ತಲೆ ಸುಸ್ತು ಮತ್ತು ವಾಕರಿಕೆ, ತಿನ್ನುವುದರಲ್ಲಿ ಬದಲಾವಣೆ, ಇಷ್ಟದ ಆಹಾರ ಈಗ ಬೇಸರ, ಬೇಸರದ ಆಹಾರ ಈಗ ಇಷ್ಟ, ಹಾಲು ಕುಡಿದಾಗ ಹೊಟ್ಟೆ ಬಿಗಿಯಾಗ್ತಿದೆ ಅಂದ್ರೆ ಅಜ್ಜಿ ನಗುತ್ತಾ ಹೇಳ್ತಿದ್ರು, ಇದು ಲಕ್ಷಣವೇ ಕಣಮ್ಮ ಎಂದು. ಆಗ ಈ ಮೇಲ್ಕಂಡ ಎಲ್ಲ ವಿಷಯಗಳು ಕೂಡ ಆ ಕಾಲದಲ್ಲಿ ಅಜ್ಜಿಯರು ಗರ್ಭವತಿ ಎಂದು ಗುರುತಿಸುವ ಲಕ್ಷಣಗಳಾಗಿದ್ದವು. ಹಳೆಯ ಕಾಲದ ಮನೆಯ ಪರೀಕ್ಷೆಗಳು ಅಂದರೆ ಗರ್ಭಿಣಿಯಾದಾಗ ಪರೀಕ್ಷೆಗಳು ಕೆಲವೊಮ್ಮೆ ತಮ್ಮದೇ ವಿಧಾನ ಇಟ್ಟುಕೊಳ್ತಿದ್ರು. ಉದಾಹರಣೆಗೆ ಬೆಳಗಿನ ಮೂತ್ರದ ಹನಿ ಅಕ್ಕಿ ಅಥವಾ ಬೆಳ್ಳುಳ್ಳಿ ಮೇಲೆ ಹಾಕುತ್ತಿದ್ದರು. ಬಣ್ಣ ಬದಲಾದರೆ ಅಥವಾ ಹುಳು ಬಂದರೆ ಹೌದು ಗರ್ಭ ಎಂದು ನಂಬಿಕೊಳ್ತಿದ್ರು. ಆದರೆ ಇದು ವೈಜ್ಞಾನಿಕವಾಗಿ ಖಚಿತವಲ್ಲ, ಕೇವಲ ಪೌರಾಣಿಕ ನಂಬಿಕೆಗಳಷ್ಟೇ. ಇಂದಿನ ಕಾಲದ ಪ್ರೆಗ್ನೆನ್ಸಿ ಲಕ್ಷಣಗಳು. ಇಂದಿನ ಕಾಲದಲ್ಲಿ ವೈದ್ಯಕೀಯ ದೃಷ್ಟಿಯಿಂದ ಲಕ್ಷಣಗಳು ಏನೇನು ಅಂತ ನೋಡೋಣ. ಪಿರಿಯಡ್ ಮಿಸ್ ಆಗುವುದು, ವಾಕರಿಕೆ ಅಥವಾ ಬೆಳಗಿನ ಹೊಟ್ಟೆ ಬೇಸರ, ಸ್ತನಗಳ ಬದಲಾವಣೆಯಾಗುವುದು, ಮನಸ್ಸು ತಲೆಕೆಳಗಾಗುವುದು ಮತ್ತು ಈಗಂತೂ ಈ ಪರೀಕ್ಷೆ ಕಿಟ್ ಸಿಗೋದು ತುಂಬಾ ಸುಲಭ, ಕೇವಲ ಒಂದು ನಿಮಿಷದಲ್ಲಿ ಫಲಿತಾಂಶ ಸಿಗುತ್ತದೆ. ಹಾಗಾಗಿ ಹಳೆಯ ಕಾಲದಲ್ಲಿ ಗರ್ಭಧಾರಣೆ ತಪ್ಪಿಸಲು ಮಾಡಿದ ಕ್ರಮಗಳೇನೇನು ಅಂತ ನೋಡೋಣ. ಹುಳಿ ಇರುವ ಪದಾರ್ಥಗಳನ್ನು ತಿನ್ನಬಾರದು, ಪಪಾಯ ಹಣ್ಣನ್ನು ತಿನ್ನಬಾರದು, ಎಳ್ಳು ತಿನ್ನಬಾರದು ಅಂತ ಅಜ್ಜಿ ಯಾವಾಗಲೂ ಹೇಳ್ತಿದ್ರು. ಯಾಕೆ? ಅದು ಗರ್ಭಪಾತ ಮಾಡುತ್ತೆ. ಆದರೆ ಈಗ ನಾವು ವೈದ್ಯಕೀಯ ಸಲಹೆ ಪಡೆದು ಸುರಕ್ಷಿತ ವಿಧಾನವನ್ನು ಬಳಸಬೇಕು. ಅದು ಮಾತ್ರ ಶರೀರಕ್ಕೂ ಮನಸ್ಸಿಗೂ ಕೂಡ ಶಾಂತಿ ಕೊಡುತ್ತದೆ. ಹಳೆಯ ಕಾಲದ ಸಂಸ್ಕೃತಿ ಮತ್ತು ಮನಸ್ಸಿನ ಬಲ ಹೇಗಿತ್ತು ಅಂತ ನೋಡೋಣ.
ಹಳೆಯ ಜನರು ಅಷ್ಟೂ ಜಾಗರೂಕರಾಗಿದ್ದರು. ತಮ್ಮ ದೇಹದ ಪ್ರತಿಯೊಂದು ಬದಲಾವಣೆಯನ್ನು ಕೂಡ ಗಮನಿಸಿಕೊಳ್ತಿದ್ರು. ಹಾಗಾಗಿ ಅವರ ಜೀವನ ಶೈಲಿ ತುಂಬಾ ಸರಳ, ಆಹಾರ ಪದ್ಧತಿ ತುಂಬಾ ಶುದ್ಧ, ಮನಸ್ಸು ಶಾಂತವಾಗಿತ್ತು. ಅದಕ್ಕಾಗಿಯೇ ಅವರಿಗೆ ಕಿಟ್ ಬೇಡ, ಅನುಭವವೇ ಸಾಕು. ಇವತ್ತು ಕಿಟ್ಗಳು ಸಿಗ್ತಿವೆ, ವೈದ್ಯಕೀಯ ಸಹಾಯವೂ ಕೂಡ ಇದೆ. ಆದರೆ ಹಳೆಯ ಜನರ ಜ್ಞಾನ ಅವರ ಅನುಭವದಿಂದಲೇ ಬಂದಿತ್ತು. ಅದು ಎಂದಿಗೂ ಕೂಡ ಅಮೂಲ್ಯ. ನೀವು ನಿಮ್ಮ ಅಜ್ಜಿ ಹೇಳಿದ ವಿಧಾನ ಇನ್ನೂ ಫಾಲೋ ಮಾಡ್ತಿದ್ದೀರಾ? ನಿಮಗೆ ಇನ್ಯಾವುದಾದರೂ ಹಳೆಯ ಕಾಲದ ಪದ್ಧತಿಯಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಅಂದರೆ ಗರ್ಭ ಧರಿಸಿದ್ದೇವೆ ಎಂದು ಕನ್ಫರ್ಮ್ ಮಾಡಲು ಏನಾದರೂ ಮಾರ್ಗ ಗೊತ್ತಿದ್ದರೆ ಕಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ. ನಿಮ್ಮ ಬೆಂಬಲವೇ ನಮ್ಮ ಚಾನಲ್ಗೆ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.